ಪಟ್ಟಣದ ಕೊಟ್ಟೂರು ರಸ್ತೆಯಲ್ಲಿ ಇರುವ ಪೀರಲ ದೇವರ ದರ್ಗಾದ ಬಳಿ ಸದಾ ಸ್ವಚ್ಛತೆ ಕಾಪಾಡಬೇಕು ಮತ್ತು ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನು ಶೀಘ್ರವೇ ಕಲ್ಪಿಸಬೇಕು ಎಂದು ಅಲ್ಲಿನ ನಾಗರಿಕರು ಪಟ್ಟಣ ಪಂಚಾಯಿತಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ. ಪೀರಲ ದೇವರ ದರ್ಗಾ ಪಟ್ಟಣದ ಹೃದಯ ಭಾಗದಲ್ಲಿ ಇದ್ದು ಅದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವುದರಿಂದಾಗಿ ದರ್ಗಾಕ್ಕೆ ವಾರದ ಕೆಲವು ದಿನಗಳಲ್ಲಿ ನೂರಾರು ಭಕ್ತರು ದರ್ಶನಕ್ಕಾಗಿ ಆಗಮಿಸುತ್ತಿರುತ್ತಾರೆ. ಇಲ್ಲಿನ ವಾತಾವರಣದಲ್ಲಿ ನೈರ್ಮಲ್ಯತೆ ಕಾಪಾಡುವ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕಿದೆ ಮತ್ತು ಮೂಲಭೂತ ಸೌಕರ್ಯಗಳ ಅಗತ್ಯವಿದೆ ಎಂದು ಸ್ಥಳೀಯರು ಪಟ್ಟಣ ಪಂಚಾಯಿತಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ. ವಾಲ್ಮೀಕಿ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಬೊಮ್ಮಘಟ್ಟ ಪಂಪಾಪತಿ ಅವರು ಮಾತನಾಡಿ, ಪೀರಲ ದೇವರ ದರ್ಗಾ ಹಿಂದೂ ಮುಸ್ಲಿಂ ಸಮುದಾಯದ ಭಾವೈಕ್ಯತೆಯ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದೆ. ಭಕ್ತರು ಆಗಾಗ್ಗೆ ದರ್ಶನಕ್ಕಾಗಿ ಆಗಮಿಸುವುದು ಸಾಮಾನ್ಯ. ಪಟ್ಟಣ ಪಂಚಾಯಿತಿಯವರು ವಾತಾವರಣದಲ್ಲಿ ನೈರ್ಮಲ್ಯತೆ ಕಾಪಾಡಬೇಕಾಗಿದೆ. ಕಸ ವಿಲೇವಾರಿ ಸಮರ್ಪಕವಾಗಿ ಜರುಗುತ್ತಿಲ್ಲ ಹಾಗೂ ಸುತ್ತಮುತ್ತಲಿನ ವಾತಾವರಣದಲ್ಲಿ ಘನತ್ಯಾಜ್ಯ ಸಂಗ್ರಹವಿದ್ದರೂ ಅದನ್ನು ವಿಲೇವಾರಿ ಮಾಡುತ್ತಿಲ್ಲ. ಹತ್ತಿರದಲ್ಲಿಯೇ ಪಾಳು ಬಿದ್ದ ಮನೆಗಳು ಇದ್ದು ಗಿಡಗಂಟೆಗಳು ಬೆಳೆದು ನಿಂತು ಅವು ಕ್ರಿಮಿಕೀಟಗಳ ಜಂತುಗಳ ಆವಾಸ ಸ್ಥಾನವಾಗಿದೆ. ಇದು ಪಟ್ಟಣದ ಕೊಟ್ಟೂರು ಮಾರ್ಗದ ಪ್ರಮುಖ ರಸ್ತೆಗೆ ಹೊಂದಿಕೊಂಡಿದ್ದು ಇಲ್ಲಿಯ ಅವ್ಯವಸ್ಥೆಯಿಂದಾಗಿ ಇಡೀ ಗಲ್ಲಿಯೇ ದುರ್ನಾತದಿಂದ ಕೂಡಿದ್ದು ವಾತಾವರಣ ಹಾಳಾಗಿದೆ. ಗಿಡ ಮುಳ್ಳು ಕಳ್ಳಿ ತ್ಯಾಜ್ಯ ಗಿಡಗಳನ್ನು ಹೊಂದಿರುವ ಹಾಳು ಮನೆಯು ಪಟ್ಟಣದ ಅವ್ಯವಸ್ಥೆಯ ಆಗರವನ್ನ ಅನಾಗರಿಕತೆಯನ್ನು ಅನಾವರಣಗೊಳಿಸುತ್ತಿದೆ ಎಂದು ನಾಗರಿಕರು ದೂರಿದ್ದಾರೆ. ಕ್ರಿಮಿ ಕೀಟ ವಿಷ ಜಂತುಗಳ ಹಾವಳಿ ಹೆಚ್ಚಾಗಿದ್ದು ರಾತ್ರಿಯ ಸಮಯ ಮಾತ್ರವಲ್ಲ ಹಗಲಿನಲ್ಲಿಯೂ ಮಹಿಳೆಯರು ಮಕ್ಕಳು ಸಂಚರಿಸಲು ನಿರಾಕರಿಸುತ್ತಿದ್ದಾರೆ. ನಿತ್ಯ ಸಂಚರಿಸುವ ನಾಗರಿಕರಲ್ಲಿ, ಹತ್ತಿರದ ವಾಸಿಗಳಲ್ಲಿ, ದರ್ಗಾಕ್ಕೆ ಆಗಮಿಸುವ ಭಕ್ತರಲ್ಲಿ ಈ ಅವ್ಯವಸ್ಥೆಯ ಆಗರದಿಂದಾಗಿ ಆತಂಕ ಹಾಗೂ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಕುಡಿಯೋ ನೀರಿನ ಕಾಮಗಾರಿ ಸಮರ್ಪಕವಾಗಿ ಆಗಿಲ್ಲ, ತೀವ್ರ ಅಸ್ತವ್ಯಸ್ತವಾಗಿದೆ. ಚರಂಡಿಗಳಿಗೆ ಅಗತ್ಯವಿರುವೆಡೆಯಲ್ಲಿ ಸ್ಲ್ಯಾಬ್ಗಳನ್ನು ನಿರ್ಮಿಸಬೇಕಿದೆ. ಕೆಲವೆಡೆಗಳಲ್ಲಿ ಸ್ಲ್ಯಾಬ್ಗಳು ಒಡೆದಿದ್ದು ನಾಗರಿಕರಿಗೆ ಸಂಚರಿಸಲು ತೀವ್ರ ತೊಂದರೆಯಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದಂತೆ ತಾವು ನಾಗರಿಕರ ಹಿತಾಸಕ್ತಿಯ ಮೇರೆಗೆ ಪಟ್ಟಣದ ಪಂಚಾಯಿತಿಗೆ ಅಗತ್ಯ ಕ್ರಮಕ್ಕಾಗಿ ಮನವಿ ಮಾಡಿದ್ದು ಏನೂ ಪ್ರಯೋಜನವಾಗಿಲ್ಲ. ಆರೋಗ್ಯಾಧಿಕಾರಿಗಳು ಸಂಪರ್ಕಕ್ಕೆ ಅಲಭ್ಯ. ಪಟ್ಟಣ ಪಂಚಾಯಿತಿ ಆರೋಗ್ಯಾಧಿಕಾರಿ ಗೀತಾ ಅವರು ಕರ್ತವ್ಯದಲ್ಲಿ ಇದ್ದಾರೋ ಇಲ್ಲವೇ ಅರ್ಥವಾಗುತ್ತಿಲ್ಲ ಎಂದು ಹೋರಾಟಗಾರರಾದ ಬೊಮ್ಮಘಟ್ಟ ಪಂಪಾಪತಿಯವರು ಗಂಭೀರವಾಗಿ ದೂರಿದ್ದಾರೆ. ಏನೊಂದು ತಿಳಿಯುತ್ತಿಲ್ಲ. ಅವರು ಈವರೆಗೂ ಸ್ಥಳಕ್ಕೆ ಒಮ್ಮೆಯೂ ಭೇಟಿ ನೀಡಿ ಪರಿಶೀಲಿಸಿಲ್ಲ. ದೂರವಾಣಿಯಲ್ಲಿ ಸ್ವೀಕರಿಸುವ ಸಾಮಾನ್ಯ ಜ್ಞಾನ ಅವರಿಗಿಲ್ಲ. ಹಲವು ಬಾರಿ ತಾವು ಪಟ್ಟಣ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿದ್ದಾಗ್ಯೂ ಅವರು ದೊರಕಿಲ್ಲ. ಸಾರ್ವಜನಿಕರ ಕಾರ್ಯನಿಮಿತ್ತ ಅವರ ಸಂಪರ್ಕ ಅನಿವಾರ್ಯವಿದ್ದಾಗ ಹಾಗೂ ತುರ್ತು ಪರಿಸ್ಥಿತಿಗಳಲ್ಲಿ ಅವರು ದೂರವಾಣಿಯ ಮೂಲಕ ಸಂಪರ್ಕಿಸುವ ಪ್ರಯತ್ನವನ್ನು ತಾವು ಮಾಡಿದ್ದು, ಅಂತಹ ಸಂದರ್ಭದಲ್ಲಿಯೂ ಸಹ ಅವರು ದೂರವಾಣಿಯನ್ನು ರಿಸೀವ್ ಮಾಡೋದೇ ಇಲ್ಲ.
ಕರ್ತವ್ಯದ ಒತ್ತಡದಲ್ಲಿ ಹೊರತುಪಡಿಸಿದರೆ ನಂತರದ ಕರ್ತವ್ಯದ ಸಮಯದ ಬಿಡುವಿನ ವೇಳೆಯಲ್ಲಿ ಹಲವು ಮಿಸ್ಡ್ ಕಾಲ್ಗಳನ್ನು ಗಮನಿಸಿ ಮರಳಿ ಫೋನ್ ಮಾಡುವ ಸೌಜನ್ಯತೆ ತೋರುತ್ತಿಲ್ಲ. ಈ ಸಾಮಾನ್ಯ ಜ್ಞಾನ ಅವರಿಗಿಲ್ಲವಾಗಿದ್ದು ಈ ಮೂಲಕ ಅವರು ಉದ್ದಟತನ ತೋರುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಸಂಬಂಧಿಸಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು, ತಹಶೀಲ್ದಾರರು, ಆರೋಗ್ಯಾಧಿಕಾರಿಗೆ ಸೂಕ್ತ ಮಾರ್ಗದರ್ಶನ ಹಾಗೂ ತಿಳುವಳಿಕೆ ಮೂಡಿಸಬೇಕಿದೆ ಎಂದರು. ಆರೋಗ್ಯ ಅಧಿಕಾರಿ ಗೀತಾ ಅವರು ಕೂಡಲೇ ಪೀರಲ ದೇವರ ದರ್ಗಾಕ್ಕೆ ತಮ್ಮ ಅಗತ್ಯ ಸಿಬ್ಬಂದಿಯೊಂದಿಗೆ ಆಗಮಿಸಿ ಪರಿಶೀಲಿಸಬೇಕು ಮತ್ತು ನೈರ್ಮಲ್ಯತೆಗೆ ಅಗತ್ಯ ಕ್ರಮ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಕೂಡಲೇ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಪೀರಲ ದೇವರ ದರ್ಗಾದ ಮೌಲಾರವರು ಮಾತನಾಡಿ, ಪೀರಲ ದರ್ಗಾ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದೆ. ಭಕ್ತರು, ನಾಗರಿಕರು ದರ್ಗಾಕ್ಕೆ ದರ್ಶನಕ್ಕಾಗಿ ಆಗಮಿಸುತ್ತಿದ್ದಾರೆ. ಮೊದಲು ನಿತ್ಯ ಕಸ ವಿಲೇವಾರಿ ಮಾಡುವ ಮೂಲಕ ಸದಾ ನೈರ್ಮಲ್ಯತೆ ಕಾಪಾಡುವಲ್ಲಿ ಕ್ರಮ ಜರುಗಿಸಬೇಕಿದೆ. ಸುತ್ತಮುತ್ತ ಇರುವ ತ್ಯಾಜ್ಯ ಗಿಡಗಂಟೆಗಳನ್ನು ಹಾಗೂ ಪಾಳು ಬಿದ್ದು ಭಾಗಶಃ ಬಿದ್ದಿರುವ ಹಳೆ ಮನೆಗಳ ತ್ಯಾಜ್ಯವನ್ನು ಶೀಘ್ರವೇ ತೆರವುಗೊಳಿಸಲು ಕ್ರಮವನ್ನು ಜರುಗಿಸಬೇಕಿದೆ. ಪೀರಲ ದರ್ಗಾದಲ್ಲಿ ಭಕ್ತರಿಗಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಸುತ್ತಮುತ್ತಲಿನ ವಾತಾವರಣದಲ್ಲಿ ಬಹುದಿನಗಳಿಂದ ಇರುವ ತ್ಯಾಜ್ಯವನ್ನು ತೆರವುಗೊಳಿಸಬೇಕಿದೆ. ದರ್ಗಾದ ಸುತ್ತಲೂ ಸಾಕಷ್ಟು ಬೆಳಕಿನ ವ್ಯವಸ್ಥೆ ಮಾಡಬೇಕಿದೆ ಎಂದು ಅವರು ಕೋರಿದ್ದಾರೆ. ವಾರ್ಡಿನಲ್ಲಿ ಕುಡಿಯುವ ನೀರು ಪೂರೈಕೆಯಲ್ಲಿ ತೀವ್ರ ವ್ಯತ್ಯಯವಾಗುತ್ತಿದ್ದು, ನಾಗರಿಕರು ನೀರಿಗಾಗಿ ಪರದಾಡುವ ಪ್ರಸಂಗ ಸೃಷ್ಟಿಯಾಗಿದ್ದು ಕಾರಣ ಪ್ರತಿ 3 ದಿನಕ್ಕೊಮ್ಮೆ ಸಮರ್ಪಕವಾಗಿ ಸಾಕಷ್ಟು ನೀರು ಪೂರೈಕೆಗೆ ಪಟ್ಟಣ ಪಂಚಾಯಿತಿಯಿಂದ ಅಗತ್ಯ ಕ್ರಮ ಜರುಗಿಸಬೇಕೆಂದು ವಾರ್ಡಿನ ನಿವಾಸಿಗಳು ಹಾಗೂ ಸ್ಥಳೀಯರು ಈ ಮೂಲಕ ಒತ್ತಾಯಿಸಿದ್ದಾರೆ. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಯಜಮಾನ್ರಿ, ನಿಮ್ಮ ಹೆಸ್ರೇನು ರೀ?
ಕಾಸಿಂ ಪ್ಲಸ್.
ಹಾಂ, ಏನು ರೀ ಸಮಸ್ಯೆ ಇದು?
ಇಲ್ಲಿ ಸಮಸ್ಯೆ ಏನಿಲ್ಲ, ಇಲ್ಲಿ ಲೈಟಿಂಗ್ ಇಲ್ಲ,
ನಿಮ್ದೇನು ಏನು ಕೆಲಸ ಮಾಡ್ತೀರಾ?
ಹಾಂ
ಕಸ ಸರಿಗೆ ಬೆಳೆಯೋದಿಲ್ಲ, ಇದು
ಹಾಂ
ಬರೋದೇ ಇಲ್ಲ.
ಬರೋದೇ ಇಲ್ಲ.
ಹಾಂ
ಯಾವಾಗೋ ಬರ್ತಾರೆ, ಯಾವಾಗೋ ಬರ್ತಾರೆ, ಯಾವಾಗ ಹೋಗ್ತಾರೆ.
ಪಟ್ಟಣ ಪಂಚಾಯತ್ ಕೇಳ್ರಿ.
ಹಾಂ
ಯಾರು ಯಾರು
ವಾಣಿಲ್ಲ ಇಲ್ಲಿ, ಲೈಟಿಂಗ್ ಇಲ್ಲ,
ಲೈಟಿಂಗ್ ಇಲ್ಲ, ಕತ್ಲು.
ಹಾಂ ಹ್ಞೂ ಹ್ಞೂ ಹ್ಞೂ
ಕತ್ಲು. ಇಲ್ಲಿ ಬಂದು ಪುಂಡ ಪೋಕಡಿ ಕುಂತ್ಕೊಂಡು ಅಳತೆ ಹೊಡೆಯೋದು ಅದು ಮಾಡೋದು ಮಾಡ್ತಾರೆ, ಗಲೀಜು ಮಾಡ್ತಾಯಿದ್ದಾರೆ.
ಗಲೀಜು ಮಾಡ್ತಾರೆ. ಹ್ಞೂ ಹ್ಞೂ
ಇಲ್ಲಿ ಗುಡಿದು ಇಲ್ಲಿ ಎಲ್ಲ ಸುತ್ತಮುತ್ತ ಭಾರಿ ಕಸ ಬೀಳ್ತದೆ, ಸರಿಗೆ ಬಳ್ಕೊಂಬಿಲ್ಲ ಅವರು.
ಹಾಂ ಹ್ಞೂ ಹ್ಞೂ ಹ್ಞೂ
ಬಾಟ್ಲಿ ಒಳಗಾಗ್ತಾರೆ.
ಹಾಂ
ಕತ್ಲು ಇಲ್ಲದಕ್ಕೆ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ.
ಹ್ಞೂ ಹ್ಞೂ
ಯಾರು ಬರೋದಿಲ್ಲ ಮುನ್ಸಿಪಾಲ್ಟಿ
ಎಲ್ಲ ಸ್ವಲ್ಪ ದಯವಿಟ್ಟು ಇದೆಲ್ಲ ವಾರ್ಣ ಮಾಡಿದ್ರೆ ಸಹಕಾರ ಆಗ್ತದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ.
ಮೊದಲೆಲ್ಲ ಭಾಳ ಜನ ಬರ್ತಿದ್ರು, ಈಗೆಲ್ಲ ಸ್ವಲ್ಪ ಲೈಟಿಂಗ್ ಸರಿಗಿಲ್ಲದಕ್ಕೆ ಸ್ವಲ್ಪ ಜನ ಕಡಿಮೆ ಬರ್ತಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ನೀವು ದಯವಿಟ್ಟು ಇದಕ್ಕೆ ಸ್ವಲ್ಪ ಸಹಕಾರ ಮಾಡಿ ನಿಮ್ಗೆ ಒಳ್ಳೇದು ಮಾಡಬೇಕು.
ಹ್ಞೂ
ದಯವಿಟ್ಟು
ಪಟ್ಟಣ ಪಂಚಾಯತ್ ಯಾರು
ಏನೇನಾಗ್ಬೇಕು ಇಲ್ಲಿ?
ಪಟ್ಟಣ ಪಂಚಾಯತವರು
ಕೇಳ್ರಿ. ಪಟ್ಟಣ
ಇಲ್ಲಿ ಏನೇನು ಸೌಲಭ್ಯ ಬೇಕು?
ಲೈಟಿಂಗ್ ಬೇಕು, ಇಲ್ಲಿ ಲೈಟಿಂಗ್ ಬೇಕು,
ಕಸ ಹೊಡೆಯೋರು ಬೇಕು.
ಹಾಂ, ಕ್ಲೀನ್ ಮಾಡೋಣ ಮಾಡಿಸ್ಬೇಕು.
ಕಸ ಹೊಡಿ ವಾಣ ಮಾಡಬೇಕು, ಇಲ್ಲಿ ಕುಂತ್ಕೊ ಹುಡುಗರಿಗೆ ಬಿಡಿಸ್ಬೇಕು, ಪುಂಡಪ್ಪ ಹುಡುಗರಿಗೆ.
ಹಾಂ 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 ಹಾಂ
ಸ್ವಲ್ಪ ದಯವಿಟ್ಟು ನೀವು ಸಹಕಾರ ಮಾಡಿದ್ರೆ ನಮ್ಗೆ ತುಂಬ ಉಪಕಾರ ಆಗ್ತದೆ.
ಇದು
ಅಲ್ಲ, ಈಗ ಪಟ್ಟಣ ಪಂಚಾಯತ್ ಏನಾದ್ರು ಕಸ ತುಂಬಕ್ಕೆ ಬರ್ತಾರ?
ಬರ್ತಾರೆ, ಯಾವಾಗೋ ಒಂದ್ಸರಿ ಬರ್ತಾರೆ.
ಹಾಂ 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 ಹಾಂ
ಕಸ ಭಾಳ ಬಿದ್ದುಬಿಡ್ತದೆ. ಅವು ನಾಯಿಗಳು ಅವು ಎಳ್ದಾರೆ ಭಾಳ ಎಲ್ಲ ಯಾವ್ದು ಕೋಳಿ ಪಾಳಿ ಸತ್ರೆ ಏನು ಸತ್ರೆ ನಾಯಿ ಸತ್ತು ಇಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ
ಭಾರಿ ದಾಣಿ ಭಾರಿ ಗಲೀಜು ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಅದಕ್ಕೆಲ್ಲ ಭಾರಿ ಸಮಸ್ಯೆ ಐತಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬರೋರು ಕೂಡ ಹಿಂಜರಿ ಬಿಡ್ತಾರೆ, ದೇವಸ್ಥಾನ ಬರೋರು ಕೂಡ ಏನಪ್ಪ ಹಿಂಗೈತೆ ಅಂತೇಳಿ.
ಹಾಂ ಹಾಂ ಹ್ಞೂ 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 ಇದು ಎಷ್ಟನೇ ವಾರ್ಡ್ ಇದು?
ಅದಕ್ಕೆ ದಯವಿಟ್ಟು ನೀವು ಇದು ನಮ್ಗೆ ಸಹಕಾರ ಮಾಡಿ. ಇದು 13ನೇ ವಾರ್ಡು,
ಏನು ದರ್ಗಾ ಅಂತಾರೆ ಇದಕ್ಕೆ?
ಸಂಸೋಲೆ ದರ್ಗಾ ಅಂತಾರೆ.
ಯಾವ್ದು ರೀ?
ಸಂಸೋಲೆ ದರ್ಗಾ, ಕೊಟ್ಟ ರೋಡ್ನಾಗ ಐತಿ, ಊರು ಪಟ್ಟ ನಡುವರಾಗ ಐತಿ.
ಹಾಂ, ಇದು ಕೊಟ್ಟ ರೋಡ್ನಾಗ ಐತಿ. ಹಾಂ, ಕೂಡ್ಲಿಗಿ ಪಟ್ಟಣದಾಗ ನಡ ಊರಾಗ ಐತಿ ಇದು. ನಡ ಊರಾಗಿದ್ರೆ ಇಷ್ಟೆಲ್ಲ ಗಲೀಜೈತೆ.
ಇಷ್ಟೆಲ್ಲ ಗಲೀಜೈತಿ.
ಹಾಂ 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 ಹ್ಞೂ ಹ್ಞೂ ಮುನ್ಸಿಪಾಲ್ಟಿ ಕೇಳಿರ ನೀವೇನಾದ್ರೂ ಯಾವಾಗಾರ?
ಈಗ ಯಾರು ಇದು ನೋಡ್ಕೊಂಬರಿಲ್ಲ ಸರಿಯಾಗಿ. ಹೇಳಿದ್ವಿ, ಹೇಳಿದ್ರು ಬರಲ್ಲ.
ಹಾಂ ಹಾಂ ಹಾಂ
ನಾವು ಎಷ್ಟೋ ಸಲ ಹೇಳಿದ್ವಿ, ಅವ್ರು ಸರಿಯಾಗಿ ವಾಹನ ಬರೋದೇ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಯಾವಾಗೋ ಒಂದ್ಸರಿ ಬರ್ತಾರೆ, ಬರೆದು ಹೋಗ್ತಾರೆ.
ಹ್ಞೂ ಇಲ್ಲೆಲ್ಲ ಗಿಡ ಗಂಟೆ ಎಲ್ಲ ಬೆಳೆದು ಬಿಟ್ಟತ್ತೆ.
ಹ್ಞೂ ಅಂತಾರೆ, ಬರ್ತಾರೆ, ಬರಲ್ಲ. ಇದೆಲ್ಲ ಭಾರಿ ವಾಹನ ಗಿಡಗಂಟೆ ಬೆಳೆದು ಬಿಡುತ್ತೆ.
ಹಾಂ ಹಾಂ
ಜನ ಅದು ನೋಡಿ ಭಾರಿ ಗಲೀಜು, ಜನನೇ ಸ್ವಲ್ಪ ಕಡಿಮೆ ಆಗಿಬಿಟ್ಟಾರೆ. ಮೊದಲು ಭಾಳ ಜನ ಬರೋರು.
ಹ್ಞೂ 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 ಹ್ಞೂ
ಈಗ ಆ ಗಲೀಜು ನೋಡಿ ಲೈಟಿಂಗ್ ಇಲ್ಲ, ಏನಿಲ್ಲ, ಇದು ಭಾಳ ಸಮಸ್ಯೆ ಆಗ್ಬಿಡುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಮಾಡಿದ್ರೆ ಅದೆಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿದ್ರೆ ಬರ್ತಾರೆ, ಸ್ವಲ್ಪ ವಾಣಗಿರ್ತತೆ.
ಹ್ಞೂ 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 ಹಾಂ,
ದಯವಿಟ್ಟು ನೀವು ಮಾಡಿಕೊಡ್ರಿ. ಹಿಂದೂ ಮುಸ್ಲಿಂ ಎಲ್ಲರೂ ಬರ್ತಾರೆ, ನಮ್ಮರೇ ಅಂತಲ್ಲ, ಎಲ್ಲ ಜಾತಿ ಜನ ಬರ್ತಾರೆ ಇಲ್ಲಿ.
ಬರ್ತಾರಾ?
ಎಲ್ಲರೂ ಬರ್ತಾರೆ ಇಲ್ಲಿ ದೇವಸ್ಥಾನಕ್ಕೆ.
ಹ್ಞೂ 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 ಹ್ಞೂ
ದಯವಿಟ್ಟು ನಮಗೆ ಸ್ವಲ್ಪ ವಾಹನ ಮಾಡಿಕೊಟ್ರೆ,
ಕಡೆಗೆ ಯಾರು ಬೆಳಕು,
ಹ್ಞೂ
ಬೆಳಕು ಮಾಡಿಕೊಟ್ರೆ ಇಲ್ಲಿ ಬರೋರ್ಗೆ ನಾವು ಇರೋರ್ಗೂ
ಹಾಂ,
ಕಸ ಕಸ ಕಸ
ಕಸ ಪಸ ಎಲ್ಲ ವಾಹನ ಮಾಡಿಕೊಟ್ರೆ ಬೆಳಕು ಮಾಡಿಸ್ಬೇಕು.
ಕಸ ತೆಗ್ಸ್ಬೇಕು, ಆಮೇಲೆ ಬೆಳಕು ಮಾಡಿಸೋ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಅಷ್ಟು ಮಾಡಬೇಕು ದಯವಿಟ್ಟು ಪಟ್ಟಣ ಪಂಚಾಯತ್ ಮಾಡಬೇಕು.
ಆಯ್ತು.
ನಾನು ಪಂಪಾಪತಿ ಮಾತಾಡೋದೇನೆಂದರೆ, ಈ 5ನೇ ವಾರ್ಡು 13ನೇ ವಾರ್ಡು ಎರಡರ ಮಧ್ಯದಲ್ಲಿರ್ತಕ್ಕಂಥ ಈ ಒಂದು ಸೈಯದ್ ಹಜ್ರತ್ ಶಂಸೀರ್ ವಲಿ ದರ್ಗಾ, ಇದು ಈ ನಮ್ಮ ಪಟ್ಟಣ ಪಂಚಾಯತಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನ. ಇದನ್ನ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾಗಲಿ, ಸದಸ್ಯರಾಗಲಿ, ಅಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಾಗಲಿ, ಅಲ್ಲಿರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ, ಎಲ್ಲರೂ ಯಾರ ಕಣ್ಣಿಗೆ ಇದು ಕಾಣುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾವು ಸಾಕಷ್ಟು ಸಲ ಅವ್ರ ಗಮನಕ್ಕೆ ತಂದಿವಿ. ಇಲ್ಲಿ ಪ್ರತಿ ಗುರುವಾರ ಸಾವಿರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಿದ್ರು ರಾತ್ರಿ ಟೈಮ್ನಲ್ಲಿ. ಈ ಒಂದು ಇಲ್ಲಿರ್ತಕ್ಕಂಥ ಗಲೀಜು, ಇಲ್ಲಿರ್ತಕ್ಕಂಥ ಕತ್ಲು, ಇಲ್ಲಿರ್ತಕ್ಕಂಥ ಈ ಪುಡಾರಿ ಹುಡುಗರ ಒಂದು ಹಾವಳಿ, ಇವೆಲ್ಲ ದಿವಸ ಈ ಒಂದು ದರ್ಗಾ ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆ ಒಂದು ಉದಾಹರಣೆ ಆಗಿರ್ತಕ್ಕಂಥ ಈ ಒಂದು ಪ್ಲೇಸು, ಇಂಥ ಒಂದು ಜಾಗನ ನಾವೆಲ್ಲರೂ ಸೇರಿ ರಕ್ಷಿಸಬೇಕಾಗಿದೆ. ಆದ್ದರಿಂದ ನಾವುಗಳು ಸಾಕಷ್ಟು ಸಲ ಪಟ್ಟಣ ಪಂಚಾಯತಿಗೆ ಗಮನಕ್ಕೆ ತಂದರೆ ಕೂಡ ಯಾವುದಕ್ಕೂ ಅವರು ಇದು ಕಿವಿಗೆ ಹಾಕ್ಯಂತಿಲ್ಲ. ನಮಗೊಂದು ಅನುಮಾನ ಬಂದ್ಬಿಡತ್ತೆ, ಇದು ಪಟ್ಟಣ ಪಂಚಾಯತಿಗೆ ಸೇರತ್ತಿಲ್ಲ ಈ ದರ್ಗಾ, ನಾವೆಲ್ಲ ಪಟ್ಟಣ ಪಂಚಾಯತಿಗೆ ಇದೀವಿಲ್ಲ ಅಂತ ಬಂದ್ಬಿಡತ್ತು. ಆಮೇಲೆ ಇನ್ನೊಂದು ಏನು ಸಮಸ್ಯೆ ಅಂದರೆ, ಅವ್ರು ಹೇಳ್ತದಾರ, ಪಟ್ಟಣ ಪಂಚಾಯತಿಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅಲ್ಲಿ ಹೇಳ್ತದಾರ, ಇಲ್ಲ ಅಣ್ಣ ಇಲ್ಲಿ ನಮ್ಮ ಸ್ಟಾಫ್ ಕಡಿಮೆ ಐತಿ. ಸ್ಟಾಫ್ ಕಡಿಮೆ ಇದ್ರೆ ಯಾಕಂದ್ರೆ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಸಾಕಷ್ಟು 45,000 ರೂಪಾಯಿ ಸಂಬಳ ತಗತಕ್ಕಂಥ ಪೌರ ಕಾರ್ಮಿಕರು ಹೆಸರಿಗೆ ಮಾತ್ರ ಬೆಳಗಿನ ಜಾವ ಬಂದು ಹಾಜರಾಕಿ ಹೋಗ್ತಾರ. ಹಾಜರಾಕಿ ಹೋದ ತಕ್ಷಣ ಬೇರೆ ಯಾರಿಗ 100-200 ರೂಪಾಯಿ ಕೂಲಿ ಕೊಟ್ಟು ಕಳಿಸ್ತಾರ. ಅವ್ರು 100-200 ರೂಪಾಯಿ ಕೂಲಿ ಆಗತಕ್ಕ ಅವನು ಬಂದ್ರೆ ಬಂದ, ಬಿಟ್ಟರೆ ಬಿಟ್ಟ. ನಿಜವಾದ ಪೌರ ಕಾರ್ಮಿಕರು ಸಂಬಳ ತಗತಕ್ಕಂಥವ್ರು ಬಾಧಕ ಪಟ್ಟು ಬಂದು ಬಳದ್ರೆ ಇದೆಲ್ಲ ಕಸ ಎಲ್ಲ ಕ್ಲೀನ್ ಆಗುತ್ತೆ, ಆಮೇಲೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಕೂಡ ಚೆನ್ನಾಗುತ್ತೆ ಅಂತ ಲೈಟಿಂಗ್ ಇಲ್ಲ, ಭಾಳ ಎಲ್ಲ ಅವ್ಯವಸ್ಥೆ ಆಗಿಬಿಟ್ಟಿದೆ.
ಏನೇನು ಸೌಲಭ್ಯ ಬೇಕು ರೀ ಇಲ್ಲಿಗೆಲ್ಲ?
ಇಲ್ಲಿ ರಾತ್ರಿ ಹೊತ್ನಾಗ ಮುಖ್ಯವಾಗಿ ಬೆಳಕು ಬೇಕು, ಬೆಳಕು ಬೇಕು. ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಪೊಲೀಸ್ ಬರ್ಬೇಕು.
ಆಮೇಲೆ ಪೊಲೀಸರು ಸಹ ಇದ್ರ ಕಡೆ ಸ್ವಲ್ಪ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ಬೀಟ್ ಬರ್ಬೇಕು,
ಏನ್ರಿ ಪಿರಣ, ಯಾವ್ದು ಬರ್ತಾರೆ ಪೊಲೀಸರು?
ಬೀಟ್ ಬರ್ಬೇಕು,
ಇಲ್ಲಿ ಬರ ಮುಂಚೆ ಬಂದು.
ಬರೋದಿಲ್ಲ.
ಬೀಟ್ ಬರ್ಬೇಕು.
ಬೀಟ್ ಬರಬೇಕು.
ಆಮೇಲೆ ಸ್ವಚ್ಛತೆ ಇಲ್ಲ.
ಇಲ್ಲಿ ಇದನ್ನ ಸ್ವಚ್ಛತೆ ಇಲ್ಲ. ಹಾಗಾಗಿ ಇದನ್ನು ನಾವು ಕೂಡ ಈ ಒಂದು ಭಾಗದ ಒಂದು ವಾಸ ಮಾಡ್ತಕ್ಕಂಥ ಜನ ಈ ಒಂದು ನೀವು ಒಂದು ಮಾಧ್ಯಮದ ಮುಖಾಂತರ ಈ ಸರ್ಕಾರದ ಗಮನಕ್ಕೆ ನಾವು ತರುತ್ತೇವೆ ಎಂದು ಇಷ್ಟಪಡ್ತೇವೆ.
ಅಧ್ಯಕ್ಷರು ನೀವು.
ಆಯ್ತು ನೋಡ, ಅದು ಹೋಗಿ ಹೊಡಿಬೇಕು, ಅದನ್ನಲ್ಲಿ ಮುಟ್ಟಬೇಕು.
ಹ್ಞೂ.
ಇಲ್ಲ, ನನ್ನ ಮೊಬೈಲ್ ಅದು.
ಆಪ್ಷನ್ಸ್ ಇದೈತಣ್ಣ ಇದ್ರ.